Namma News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಭೂಲೋಕದ ಕೈಲಾಸ ಎಂದೇ ಪ್ರಸಿದ್ಧಿಯಾಗಿರುವ ತಾಣ Narahari Parvata ಸದಾಶಿವ ದೇವಸ್ಥಾನ. ಸಮುದ್ರ ಮಟ್ಟದಿಂದ ಒಂದು ಸಾವಿರ ಅಡಿ ಎತ್ತರದಲ್ಲಿರುವ ಈ ದೇವಸ್ಥಾನ ಆಟಿ ಅಮಾವಾಸ್ಯೆಯ ತೀರ್ಥಸ್ನಾನಕ್ಕೆ ಪ್ರಸಿದ್ಧಿ. ಈ ಕ್ಷೇತ್ರದ ಹಿನ್ನೆಲೆಯೇನು, ಆಟಿ ಅಮಾವಾಸ್ಯೆಯಂದು ತೀರ್ಥಸ್ನಾನ ಮಾಡುವ ಉದ್ದೇಶವೇನು, ಈ ಕುರಿತ ವರದಿ ಇಲ್ಲಿದೆ.
ಆಗಲಿ, ಯಾಕೆಂದರೆ Narahari Parvata ಸದಾಶಿವ ದೇವಸ್ಥಾನ ಅಂತ ಈ ಕ್ಷೇತ್ರಕ್ಕೆ ಹೆಸರು. ಇದು ಯಾಕೆ ಬಂತು, ಯಾ ಯಾವಾಗಿಂದ ಬಂತು ಅಂತ ಹೇಳಿದರೆ, ಒಂದಾನೊಂದು ಕಾಲದಲ್ಲಿ ಮಹಾಭಾರತ ಯುದ್ಧ ಆಗಲಿಕ್ಕೆ ಮೊದಲೇ ಧರ್ಮರಾಯ ಯುದ್ಧ ಬೇಡ ನಮಗೆ, ನಮಗೆ ಯಾವುದೇ ರಾಜ್ಯಭಾರದ ಅಗತ್ಯ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಸಾಂತ್ವನ ಹೇಳಿ, ಯುದ್ಧ ಮಾಡೋದು ಕ್ಷತ್ರಿಯ ಧರ್ಮ, ಈ ಯುದ್ಧ ಮಾಡಿ ಧರ್ಮವನ್ನು ಉಳಿಸಲಿಕ್ಕೋಸ್ಕರ ನೀವು ಈ ಯುದ್ಧವನ್ನು ಮಾಡಲೇಬೇಕು, ಯುದ್ಧ ನಡಿಲೇಬೇಕು ಅಂಥೇಳಿ ಶ್ರೀಕೃಷ್ಣನ ಅಪ್ಪಣೆಯ ಮೇರೆಗೆ ಈ ಮಹಾಭಾರತ ಹದಿನೆಂಟು ದಿವಸದ ಮಹಾಭಾರತ ಯುದ್ಧ ನಡೆದೇ ಹೋಯಿತು. ನಡೆದ ಮೇಲೆ ಅದಕ್ಕೆ ಸುರುವಿಗೆ ಧರ್ಮರಾಯ ಈ ಪಾಪ ವಿಮೋಚನೆಯ ಕಥೆ ಹೇಗೆ ಅಂತೇಳಿ ಕೇಳಿದಾಗ ಅದಕ್ಕೆಲ್ಲ ವಿಷಯ ನಾನು ಹೇಳ್ತೇನೆ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಪ್ರಕಾರ ನಂತರ ಈ ಮಹಾಭಾರತ ಯುದ್ಧ ಆದ ನಂತರ ಈ ಪಾಪ ವಿಮೋಚನೆಗೋಸ್ಕರ ಇಡೀ ಭಾರತ ಯಾತ್ರೆಯಲ್ಲಿ ಉತ್ತರ ಭಾರತ ಎಲ್ಲ ಮುಗಿಸಿ ಹಾಗೆ ದಕ್ಷಿಣ ಭಾರತಕ್ಕೆ ಬಂದಾಗ ಈ ಪರ್ವತ ಈ ಪರ್ವತವನ್ನು ಏರಿ ಒಂದು ರಾತ್ರಿ ಉಳಿದಿದ್ರು. ಅದೇ ನಮ್ಮ ಭೀಮನ ಅಮಾವಾಸ್ಯೆ ಅಂತ. ಈಗ ನಾಡ್ದು ಬರುವಂತಹ ಆಟಿ ಅಮಾವಾಸ್ಯೆಗೆ ನಾವು ಭೀಮನ ಅಮಾವಾಸ್ಯೆ ಅಂತ ಹೇಳೋದು. ಆ ಆಟಿ ಅಮಾವಾಸ್ಯೆ ದಿವಸ ಇಲ್ಲಿ ಪಾಂಡವರಿದ್ದರು. ಪಾಂಡವರು ಶ್ರೀಕೃಷ್ಣ ಸಮೇತರಾಗಿದ್ದಾಗ ಈ ಕ್ಷೇತ್ರದಲ್ಲಿ ಅರ್ಜುನನಿಗೆ ಪಾಶುಪತಾಸ್ತ್ರ ಪಡೆದ ನಂತರ ನಿತ್ಯ ಶಿವಪೂಜೆ ಉಂಟು. ಈ ಶಿವಪೂಜೆಯನ್ನು ಅವರು ಮಾಡಬೇಕು ಮಾಡಬೇಕು ಅಂತಾರೆ. ಈ ಗುಡ್ಡದ ಮೇಲೆ ಹೇಗೆ ಮಾಡೋದು ಅಂತೇಳಿ ಪಾಂಡವರಿಗೆ ಗೊತ್ತಿಲ್ಲ. ಆದರೆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಎಲ್ಲವೂ ಇತ್ತು. ಶ್ರೀಕೃಷ್ಣ ಪರಮಾತ್ಮ ಚಕ್ರ ಹೊಡೆದು ಈ ಗುಡ್ಡದ ಮೇಲೆ ಬಂಡೆಯ ಮೇಲೆ ನಾಲ್ಕು ತೀರ್ಥೋದ್ಭವ, ಯಾಕೆಂದರೆ ಶಂಖ ಚಕ್ರ ಗದಾ ಪದ್ಮ ಈ ನಾಲ್ಕು ತೀರ್ಥಗಳು ಶ್ರೀಕೃಷ್ಣನ ಮಹಾವಿಷ್ಣು ಆಯುಧಗಳು ಅಂತ ಲೆಕ್ಕ. ಆ ಆಯುಧಗಳಾದ ಶಂಖ ಚಕ್ರ ಗದಾ ಪದ್ಮವನ್ನು ಈ ಬಂಡೆಯ ಮೇಲೆ ತೀರ್ಥೋದ್ಭವದಲ್ಲಿ ತೀರ್ಥೋದ್ಭವ ಮಾಡಿಸಿ ಅದರಲ್ಲಿ ಪಾಂಡವರು ಅದರಲ್ಲಿ ಮಿಂದು ಸ್ನಾನ ಮಾಡಿ ಈ ಕ್ಷೇತ್ರದಲ್ಲಿ ಅರ್ಜುನಲ್ಲಿ ಬಿಲ್ಲು ವಿದ್ಯೆಯಲ್ಲಿ ಯಾವ ಕಲ್ಲಿನಲ್ಲಿ ಯಾವುದೇ ರೂಪ ಮಾಡುವ ಶಕ್ತಿ ಅರ್ಜುನನಲ್ಲಿತ್ತು. ಆದ ಕಾರಣ ಶಿಲೆಯಿಂದ ಒಂದು ಶಿವಲಿಂಗವನ್ನು, ಶಾಂತವಾದ ಶಿಲ ಶಿವಲಿಂಗವನ್ನು ಸ್ಥಾಪಿಸಿ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿ ಪಾಂಡವರು ಶ್ರೀಕೃಷ್ಣನಿಗೂ ಸದಾಶಿವನಿಗೂ ಪೂಜೆಗೈದರು. ಅಂದಿನಿಂದ ನಂತರ ಈ ಕ್ಷೇತ್ರಕ್ಕೆ ನರರು ಅಂದರೆ ಪಾಂಡವರು, ಹರಿ ಶ್ರೀಕೃಷ್ಣ. ಈ Narahari Parvata, ನರಹರಿ ಸದಾಶಿವ ಅಂತ ಹೇಳುವ ಹೆಸರು ಬಂತು. ನಮಗೆ ಮುಖ್ಯವಾಗಿ ಏನು ಆಟಿ ಅಮಾವಾಸ್ಯೆ ಅಂತ. ಈ ಆಟಿ ಅಮಾವಾಸ್ಯೆ ಅಂದರೆ ನಮ್ಮ ತುಳುನಾಡಲ್ಲಿ ಬಹಳ ವಿಶೇಷವಾದಂಥ ದಿನ. ಅದು ಪಾಂಡವರು ಪ್ರತಿಷ್ಠೆ ಮಾಡಿ ನರಹರಿ ಪರ್ವತದಲ್ಲಿ ಮಾತ್ರ ಅಲ್ಲ, ನಮ್ಮ ತುಳುನಾಡಲ್ಲೇ ವಿಶೇಷವಾದ ದಿನ. ಆವತ್ತು ಈ ಗದ್ದೆ ಸಾಗುವಳಿ ಮಾಡುವವರು ಸಮೇತ ಕಾ ಗದ್ದೆಗೆಲ್ಲ ಕಳ್ಳಿ ಅಂತೇಳಿ ಕಾ ಕಾಸರ ಕೋಲು ಮಾಡಿ ಕಳ್ಳಿ ಗುತ್ತಿ ಮನೆಯಲ್ಲಿ ಹತ್ತಿರದ ಕ್ಷೇತ್ರಕ್ಕೆ ಹೋಗಿ ತೀರ್ಥ ಸ್ನಾನ ಮಾಡಿಕೊಂಡು ಬಂದು ಮನೆಯಲ್ಲಿ ಹಬ್ಬಾಚರಣೆ ಮಾಡುವಂಥ ಪುಣ್ಯ ದಿನ ಅವತ್ತು. ಆ ದಿವಸ ಇಲ್ಲಿ ಪಾಂಡವರು ಪ್ರತಿಷ್ಠೆ ಮಾಡಿದ ದಿನವು. ಆದ ಕಾರಣ ಈ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರು, ಯಾಕೆಂದರೆ ಒಂದು ಹತ್ತು ಸಾವಿರದಿಂದ ಮೇಲ್ಪಟ್ಟು ಇಲ್ಲಿ ಭಕ್ತರು ಬಂದು ತೀರ್ಥ ಸ್ನಾನಗೈದು ಹಾಗೆ ದೇವರ ವಿಧ ವಿಧದ ಸೇವೆಗಳನ್ನು ಮಾಡಿಕೊಂಡು ಹೋಗ್ತಾರೆ. ಅದರಲ್ಲಿಯೂ ವಿಶೇಷ ಸೇವೆ ಇಲ್ಲಿ ಬೇರೆ ಎಲ್ಲಿಯೂ ದೇವಸ್ಥಾನದಲ್ಲಿ ಈಶ್ವರ ದೇವಸ್ಥಾನ ಇಲ್ಲದಂತೂ ಹಗ್ಗ ಸೇವೆ ಅಂತ. ಹಗ್ಗ ಸೇವೆ ಅಂದ್ರೇನು? ನಮಗೆ ಉಬ್ಬಸ, ನೇವಸ, ಇನ್ನು ಯಾವುದೇ ರೀತಿಯ ಕಾಯಿಲೆಗಳಿರಲಿ, ಅದಕ್ಕೆ ನಾವು ಆ ಕ್ಷೇತ್ರಕ್ಕೊಂದು ಹಗ್ಗ ಸಮರ್ಪಣೆ ಮಾಡ್ತೇವೆ ಅಂತೇಳಿ ಆಸ್ಪತ್ರೆಯಲ್ಲಿ ಔಷಧಿ ತಗೊಂಡ್ರೆ ಆ ಔಷಧಿಯಲ್ಲಿ ಗುಣ ಆದ್ದುಂಟು. ನೂರು ಕಡೆಯಲ್ಲಿ ಔಷಧಿಯಲ್ಲಿ ಗುಣ ಆಗದ್ದು ಹಗ್ಗ ಸೇವೆ ಕೊಡ್ತೇನೆ ಅಂತ ಹೇಳಿದ ಮೇಲೆ ಗುಣ ಆದ್ದು ಎಷ್ಟೋ ನಿದರ್ಶನಗಳುಂಟು. ಹಾಗೆ ನಮ್ಮದು ಮಾತ್ರ ಅಲ್ಲ, ಯಾಕೆಂದರೆ ಕ್ರಿಶ್ಚಿಯನ್ ಧರ್ಮದವರು ಇಲ್ಲಿ ಕೆಲ ಕೆಲವು ಮನೆಗಳು ಸುತ್ತಮುತ್ತ ಉಂಟು, ಅವರು ಸಮೇತ ಹಗ್ಗ ಸೇವೆಯನ್ನು ಕೊಡ್ತಾರೆ. ಹಾಗೆ ಮುಸ್ಲಿಮರು ಹಾಗೆ ಅವರು ಆ ಹರಕೆಯನ್ನು ಹೇಳಿ ಈ ಕ್ಷೇತ್ರಕ್ಕೆ ಹಗ್ಗ ಸೇವೆ ಅವ್ರದ್ದು ಬರ್ತದೆ. ಹಾಗೆ ಇನ್ನು ಇನ್ನಿತರ ಇದು ವಿಶೇಷವಾಗಿ ಆಷಾಢದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿವಸ ನಡೆಯುವಂಥದ್ದು. ಅದರ ಮೇಲೆ ಶ್ರಾವಣದ ಅಮಾವಾಸ್ಯೆ, ಶ್ರಾವಣದ ಅಮಾವಾಸ್ಯೆ ಸೋಣ ತಿಂಗಳಲ್ಲಿ ನಮಗೆ ಶ್ರಾವಣ ಮಾಸ ಬ ಶ್ರಾವಣ ಸೋಣ ಅಮಾವಾಸ್ಯೆ ಅಂತ ಬರ್ತದೆ ಇನ್ನೊಂದು ತಿಂಗಳಲ್ಲಿ. ಆ ಅಮಾವಾಸ್ಯೆಗೂ ಹಾಗೆ ತೀರ್ಥ ಸ್ನಾನ ಇಲ್ಲಿ ವಿಶೇಷ. ಅದರ ನಂತರ ಕಾರ್ತೀಕ ಸೋಮವಾರಗಳು. ಈ ಕಾರ್ತೀಕ ಮಾಸದಲ್ಲಿ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಬರ್ತದೆ, ಹೆಚ್ಚಾಗಿ ನಾಲ್ಕೇ ಬರುವುದು. ಆ ನಾಲ್ಕು ಸೋಮವಾರಗಳಲ್ಲಿಯೂ ತೀರ್ಥ ಸ್ನಾನ. ಅದರಲ್ಲಿ ಮೂರನೇ ಸೋಮವಾರ ಇಲ್ಲಿ ಸುತ್ತಮುತ್ತ ಮೂರು ಗ್ರಾಮಗಳ ಬೊಂಡಾಭಿಷೇಕ, ದೇವರಿಗೆ ಬೊಂಡಾಭಿಷೇಕ ಮೂರನೇ ಸೋಮವಾರ ನಡೀತದೆ. ಅದರ ನಂತರ ನಾಲ್ಕನೇ ಸೋಮವಾರ ಇಲ್ಲಿ ಉತ್ಸವಾದಿಗಳು. ಯಾಕೆಂದರೆ ಭಾನುವಾರ ರಾತ್ರಿ ನಾಲ್ಕನೇ ಸೋಮವಾರದ ಮುನ್ನಾ ದಿನ ಭಾನುವಾರ ರಾತ್ರಿ ಲಕ್ಷ ದೀಪೋತ್ಸವ ಎಲ್ಲ ನಡೆದು ಮರುದಿನ ಉತ್ಸವ ದೇವರಿಗೆ, ಅದೇ ಉತ್ಸವ ಮತ್ತು ಬೇರೆ ಉತ್ಸವ ಅಂತಿಲ್ಲ, ಆ ಉತ್ಸವ ನಡೆದು ಆವತ್ತಿಗೆ ಎರಡು ದಿವಸದ ಕಾರ್ಯಕ್ರಮ ನಡೀತದೆ. ಅದರ ನಂತರ ಪ್ರತಿಷ್ಠಾಪನಾ ದಿನ ಅಂತ ತೊಂಬತ್ತೆರಡನೇ ಇಸ್ವಿಯಲ್ಲಿ ಫೆಬ್ರವರಿ ಒಂಬತ್ತಕ್ಕೆ ನಾವಿಲ್ಲಿ ಪ್ರತಿಷ್ಠೆ ಮಾಡಿದಂಥ ದಿನ, ಆ ದಿನದ ಆಚರಣೆ. ಇನ್ನು ಶಿವರಾತ್ರಿ, ಶಿವರಾತ್ರಿ ಎಲ್ಲ ಕಡೆಯಲ್ಲಿದ್ದಾಗೆ ಇಲ್ಲಿಯೂ ವಿಶೇಷವಾಗಿ ಶಿವನ ಭಕ್ತರು ಬಂದು ಯಥಾಶಕ್ತಿ ಶಿವನ ಸೇವೆ ಮಾಡಿ ಪುನೀತರಾಗ್ತಾ ಇದ್ದಾರೆ.
ತೀರ್ಥ ಸ್ನಾನದ ವಿಶೇಷ ಅಂದರೆ, ತೀರ್ಥ ಸ್ನಾನಕ್ಕೆ ನಾವು ಶುರುವಾಗಿ ಹೋಗುವಾಗ ಚಕ್ರ ತೀರ್ಥದಲ್ಲಿ ಸ್ನಾನ ಮಾಡೋದು. ಆ ಚಕ್ರ ತೀರ್ಥಕ್ಕೆ ಐದು ವೀಳ್ಯದೆಲೆ ಹಾಗೂ ಒಂದು ಅಡಿಕೆಯನ್ನು ತರ್ಪಣ ರೂಪದಲ್ಲಿ ಅಲ್ಲಿ ತೀರ್ಥಬಾವಿಗೆ ಹಾಕಿ ಅಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಕ್ರಮ. ಆ ಕ್ರಮದಂತೆ ನಾಡ್ದು ಈಗ ಆಟಿ ಆಷಾಢದ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಸಾಧಾರಣ ನಾಲ್ಕು ನಾಲ್ಕೂವರೆಯಿಂದಲೇ ಪ್ರಾರಂಭ ಆಗ್ತದೆ ತೀರ್ಥ ಸ್ನಾನ. ಪ್ರಾರಂಭ ಆದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ನಡೀತದೆ. ಆ ರೀತಿಯಲ್ಲಿ ಅದರ ಎಡೆಯಲ್ಲಿ ವಿಧ ವಿಧದ ಸೇವೆಗಳಲ್ಲಿ ನಡೀತಾ ಇರ್ತದೆ. ಮಧ್ಯಾಹ್ನ ಸಾಧಾರಣ ಒಂದೂವರೆ ಗಂಟೆಗೆ ಮಹಾಪೂಜೆ ಆಗ್ತದೆ. ಎರಡು ಗಂಟೆಗೆ ಒಂದು ಸಾಧಾರಣ ಒಂದೂವರೆ ಸಾವಿರ ಎರಡು ಸಾವಿರ ಜನಕ್ಕೆ ಹತ್ತಿರ ಅನ್ನದಾನದ ವ್ಯವಸ್ಥೆಯು ಈ ಕ್ಷೇತ್ರದಲ್ಲಿ ನಡೀತದೆ. ಪ್ರತಿ ಉತ್ಸವದಲ್ಲಿಯೂ ಮಧ್ಯಾಹ್ನಕ್ಕೆ ಅನ್ನದಾನದ ವ್ಯವಸ್ಥೆ ಉಂಟು. ಆ ನಾಲ್ಕು ತೀರ್ಥಗಳಲ್ಲಿ ಮೂರು ತೀರ್ಥಗಳು ನಮಗೆ ತೀರ್ಥ ಸ್ನಾನಕ್ಕೆ ಇರುವಂಥದ್ದು, ಸ್ನಾನ ಕೆರೆಗಳು ಅಂತ ಲೆಕ್ಕ. ಚಕ್ರ, ಶಂಖ, ಪದ್ಮ. ಈ ಗದಾ ತೀರ್ಥ ಇದು ಮೇಲೆ ಇರುವಂಥದ್ದು. ಈ ಗದಾ ತೀರ್ಥ ಎಂಬುದು ದೇವರ ಅಭಿಷೇಕಕ್ಕೆ, ನೈವೇದ್ಯಕ್ಕೆ ಇತ್ಯಾದಿ ನಮಗೆ ಕುಡಿಲಿಕ್ಕೆ, ಮಾಡಲಿಕ್ಕೆ ಎಲ್ಲದಕ್ಕೂ ಕಲಶ ಸ್ನಾನಾದಿಗಳಿಗೆ ಅದನ್ನು ಯಾರೂ ಮುಟ್ಲಿಕ್ಕಿಲ್ಲ. ಯಾಕೆಂದರೆ ನಾವು ಈ ಡ್ರೆಸ್ಸಲ್ಲಿ ನಾವಾದರೂ ಶರ್ಟ್ ಹಾಕಿ ಕೈ ಹಾಕ್ಲಿಕ್ಕಿಲ್ಲ. ಶರ್ಟ್ ತೆಗೆದು ಈ ಡ್ರೆಸ್ಸಲ್ಲಿ ಬಂದು ನಾವು ನೀರು ತೆಗೆದು ಉಪಯೋಗ ಮಾಡಬೇಕು. ಆ ರೀತಿಯಾಗಿ ಅದನ್ನು ಅದು ಸ್ವಲ್ಪ ಶುದ್ಧಾಚಾರದ ಕೆರೆ. ಅಲ್ಲಿ ನಾಡ್ದು ತೀರ್ಥ ಅಮಾವಾಸ್ಯೆ ದಿವಸವು ನಾವೇ ಒಂದು ಭಟ್ರನ್ನು ನಿಲ್ಲಿಸಿ ಪ್ರತಿಯೊಬ್ಬರ ತಲೆಗೂ ಅದರಿಂದ ನೀರನ್ನು ಹಾಕುವಂಥದ್ದು. ಮತ್ತು ಮೂರು ಕೆರೆ ಸ್ನಾನ, ಯಾರು ಬೇಕಾದರೂ ಹೋಗಿ ಅಲ್ಲಿ ಕೊಡಪಾನ ಇರ್ತದೆ, ಸ್ನಾನ ಮಾಡಿಕೊಂಡು ಬರ್ಬೋದು. ಸ್ನಾನದ ವಿಶೇಷಗಳೇ ಅಷ್ಟೇ. ಯಾಕೆಂದರೆ ಏನು ನಾವು ಬಂದು ದೇವರಿಗೆ ಪೂಜೆ ಮಾಡಿ ಎಲ್ಲ ದೇವಸ್ಥಾನಗಳಿಗೆ ಹೋಗಾಗೆ ಹೋದಾಗೆ ಬಂದರೆ ಆ ತೀರ್ಥ ತೀರ್ಥಕೆರೆ ಹತ್ರ ಹೋಗಿ ಸ್ನಾನ ಮಾಡಲಿಕ್ಕೆ ನಮಗೆ ಕಷ್ಟ ಆದರೂ ಅಲ್ಲಿ ತೀರ್ಥಗಳನ್ನು ತೆಗೆದು ತಲೆಗೆ ಹಾರಿಸಿ ಚಿ ನಾವು ಪ್ರೋಕ್ಷಣೆ ಮಾಡಿಕೊಂಡು ಬಂದು ಇಲ್ಲಿ ಸೇವೆಗೈಬೇಕು ಅಂತ. ಯಾಕೆಂದರೆ ಪಾಂಡವರು ಮಾಡಿದ್ದ ಹಾಗೆ ಆ ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡಿ ಪಾಪ ವಿಮೋಚನೆಗೋಸ್ಕರ. ಯಾವುದೇ ನಾವು ನಾವೀಗ ಶೋ ಮಾಡಲಿಕ್ಕೆ ದೇವಸ್ಥಾನಕ್ಕೆ ಹೋಗುವ ಅಗತ್ಯ ಇಲ್ಲ, ಎಷ್ಟೋ ಜಾಗ ಉಂಟು. ಅದಕ್ಕೆ ಇಲ್ಲಿಗೆ ಬರೋದು ಯಾಕೆ? ನಾವು ಏನಾದರೂ ಜೀ ಗೊತ್ತಿದ್ದು ಗೊತ್ತಿಲ್ಲದೆ ಆದ ತಪ್ಪುಗಳಿದ್ದರೆ ಅಥವಾ ಅದಕ್ಕೆ ಕ್ಷಮೆ ದೇವರು ಕೊಡಬೇಕು, ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗ್ತೇವೆ. ಆದ ಕಾರಣ ಅಲ್ಲಿ ಹೋಗಿ, ಅಲ್ಲಿ ಈಗ ನಾವು ಕಾಶಿಗೆ ಹೋದರೆ ಗಂಗಾ ನದಿ ಉಂಟು, ಹಾಗೆ ಇಲ್ಲಿ ಶಂಖ ಶಂಖ ಚಕ್ರ ಗದಾ ಪದ್ಮ ತೀರ್ಥಗಳು, ಈ ತೀರ್ಥಗಳಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು ಅಥವಾ ಸ್ನಾನ ಮಾಡಿಕೊಂಡು ಬಂದು ದೇವರ ಸೇವೆ ಸಲ್ಲಿಸಬೇಕು. ಆಗ ಅವನ ಇಚ್ಛ ಇಷ್ಟಾರ್ಥ ಏನುಂಟು ಅದೆಲ್ಲ ನೆರ ನೆರವೇರ್ತದೆ ಅಂತೇಳಿ ಶಾಸ್ತ್ರ. ಈ ಸಾಧಾರಣ dakshinakannada ಜಿಲ್ಲೆಯಿಂದಲೇ ನಮಗೆ ಹೊಸ್ತು ಮದುವೆ ಆದ ಕೂಡಲೇ ಕ್ಷೇತ್ರದ ತೀರ್ಥ ಸ್ನಾನ ಅಂತೇಳಿ ಇಲ್ಲಿ ಬಂದು ಇಲ್ಲಿ ದೇವರಿಗೆ ಹಣ್ಣು ಕಾಯಿ ಇತ್ಯಾದಿ ಸೇವೆಗಳನ್ನು ಮಾಡಿಕೊಂಡು ಹೋಗುವಂಥ ರೂಢಿ ನಮ್ಮ ಹಿರಿಯವರ ಕಾಲದಲ್ಲಿ ಹಾಗೆ ನಡೀತಾ ನಡೀತಾ ಉಂಟು. ಈಗಲೂ ಹಾಗೆ ಯಾರು ಈ ವರ್ಷ ಮದುವೆ ಆದವರು ಅವರೆಲ್ಲ ನಾಡ್ದು ಈಗ ಬರ್ತಾರೆ. ನಾಡ್ದು ಬಂದು ಎಷ್ಟೇ ರಶ್ ಇರಲಿ ಅವರು ಬಂದು ದೇವರ ಸೇವೆ ಮಾಡಿಕೊಂಡು ಹೋಗ್ತಾರೆ. ಅದು ಒಂದು ಕ್ರಮ. ಮತ್ತು ಬಂಜೆತನ, ಬಂಜೆತನ ಅಂದರೆ ಮಕ್ಕಳಾಗಲಿಲ್ಲ, ಮದುವೆಯಾಗಿ ಎಷ್ಟೋ ವರ್ಷ ಕಾಲ ಮಕ್ಕಳಾಗಲಿಲ್ಲ ಅಂತ. ಮಕ್ಕಳಾಗಲಿಲ್ಲ ಅಂದರೆ ಇಲ್ಲಿಗೆ ಬಲಿವಾಡ ಸೇವೆ ಅಂತ ಉಂಟು. ಬಲಿವಾಡ ಸೇವೆ ಒಂದು ಸೇರಕ್ಕಿ, ಒಂದು ತೆಂಗಿನಕಾಯಿ, ಒಂದು ಸಿಂಗಾರದ ಹಾಳೆ ಇದೆಲ್ಲ ಇಟ್ಟು ದೇವರಿಗೆ ಬಲಿವಾಡ ಸೇವೆ ಕೊಡ್ತೇವೆ ಅಂತ ಹೇಳಿದರೆ ಎಷ್ಟೋ ಜನರಿಗೆ ಮಕ್ಕಳಾದ್ದು ಉಂಟು ಮಕ್ಕಳು. ಮತ್ತು ತೊಟ್ಟಿಲು ಮಗು ಸೇವೆ ಅಂತ, ಬೆಳ್ಳಿಯ ತೊಟ್ಟಿಲು, ಅದರಲ್ಲಿ ಒಂದು ಸಣ್ಣದು ಮಗು ಚಿನ್ನದ್ದು ಮಾಡಿ ಅದನ್ನು ದೇವರಿಗೆ ಒಪ್ಪಿಸುವುದು. ಇನ್ನು ಹಗ್ಗ ಹಗ್ಗ ಸೇವೆ ಒಟ್ಟಿಗೆ ಒಂದು ಕೊಡಪಾನ ಹಗ್ಗ ಇದೆಲ್ಲ ಒಪ್ಪಿಸಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಬಂದಂತು ತುಂಬ ಆಗಿದೆ. ಈಗಲೂ ಆಗ್ತಾ ಉಂಟು. ಅದು ಹರಕೆ ಹೇಳ್ತಾ ಇದ್ದಾರೆ, ಆಗ್ತಾ ಉಂಟು.
ಇದಾಗಿತ್ತು ಈ ದಿನದ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.